Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಸ್ಟವ್ ಆನ್ ಮಾಡಲಾರ್ದಂಗೆ ಕ್ವಿಕ್ಕಾಗಿ ಇನ್ಸ್ಟೆಂಟಾಗಿ ಈ ಸ್ವೀಟ್ನ ಮಾಡ್ಬೋದು. ಬೇಕ್ರಿಗಿಂತ ಸಖತ್ತಾಗಿರುತ್ತೆ ಈ ಸ್ವೀಟು. ಇದಕ್ಕೆ ಹೆಚ್ಚಿಗೆ ತುಪ್ಪನೂ ಬೇಕಾಗಲ್ಲ, ಜಾಸ್ತಿ ಟೈಮ್ ಕೂಡ ಹಿಡಿಯಲ್ಲ. ವಿತಿನ್ 10 ಮಿನಿಟ್ಸಲ್ಲೇ ನೀವು ಈ ಸ್ವೀಟ್ನ ರೆಡಿ ಮಾಡ್ಬೋದು. ಸಖತ್ತಾಗಿರುತ್ತೆ, ಬಾಯಲ್ಲಿ ಇಟ್ಟರೆ ಕರಗುತ್ತೆ ಈ ಸ್ವೀಟು, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ. ನಾನು ಕಡಿಮೆ ಕ್ವಾಂಟಿಟಿಲಿ ಮಾಡಿ ತೋರಿಸ್ತೀನಿ, ನಿಮ್ಗೆ ಇಷ್ಟ ಆದರೆ ಮತ್ತೊಮ್ಮೆ ನೀವು ಟ್ರೈ ಮಾಡ್ತೀರಾ. ಅಷ್ಟು ಸೂಪರಾಗಿರ್ತಕ್ಕಂಥ ಈ ಸ್ವೀಟ್ನ ಯಾವ ಥರ ಮಾಡೋದು ಮತ್ತು ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಸಿಂಪಲ್ಲು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಆಗಲಿ ಜಾಸ್ತಿ ತುಪ್ಪ ಆಗಲಿ ಯಾವುದೂ ಬೇಡ. ಬರ್ತಡೇ ಫಂಕ್ಷನ್ಸು ಆಮೇಲೆ ಗೆಟ್ ಟುಗೆದರು ಈ ಥರ ಇದ್ದಾಗ ಮನೆಯಲ್ಲೇ ಕ್ವಿಕ್ಕಾಗಿ ಈ ರೆಸಿಪಿನ ಮಾಡಿ ಪ್ರೆಸೆಂಟ್ ಮಾಡ್ಬೋದು. ತುಂಬ ಯೂನಿಕ್ಕಾಗಿರುತ್ತೆ ಮತ್ತು ಕಲರ್ಫುಲ್ಲಾಗಿರುತ್ತೆ ಈ ರೆಸಿಪಿ. ಬನ್ನಿ ಇವಾಗ ಯಾವ ಥರ ಮಾಡೋದಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ 10 ರುಪೀಸ್ ಪ್ಯಾಕ್ದೇನು ಮಾರಿಗೋಲ್ಡ್ ಬಿಸ್ಕೆಟ್ ಬರುತ್ತಲ್ವ, ಈ ಮಾರಿಗೋಲ್ಡ್ ಬಿಸ್ಕೆಟ್ನ 2 ಪ್ಯಾಕ್ ಆಗುವಷ್ಟು ತೊಗೊಂಡಿದ್ದೀನಿ. 2 ಪ್ಯಾಕ್ ಮಾರಿಗೋಲ್ಡ್ ಬಿಸ್ಕೆಟ್ಗೆ ಆರಾಮ್ಸಾಗಿ 20ರಿಂದ 30 ಸ್ವೀಟ್ನ ಪ್ರಿಪೇರ್ ಮಾಡ್ಕೋಬೋದು. ನಾನಿಲ್ಲಿ ಮಿಕ್ಸಿ ಜಾರಿಗೆ 2 ಪ್ಯಾಕ್ ಆಗುವಷ್ಟು ಮಾರಿಗೋಲ್ಡ್ ಬಿಸ್ಕೆಟ್ ತೊಗೊಂಡಿದ್ನಲ್ವ, ಅವನ್ನ ಬಿಸ್ಕೆಟ್ನೆಲ್ಲ ಈ ಥರ ಪೀಸ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಇದನ್ನು ಫೈನಾಗಿ ನೀವು ಮಿಕ್ಸಿ ಮಾಡ್ಕೋಬೇಕು, ಜುರಿ ಜುರಿಯಾಗಿ ಮಾಡಬೇಡಿ, ಪೂರ್ತಿಯಾಗಿ ಫೈನಾಗಿ ಬರುತ್ತೆ ಆ ಥರ ನೀವು ಮಿಕ್ಸಿ ಮಾಡಿ. ಯಾಕಂದರೆ ಜುರಿ ಜುರಿ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಸ್ವೀಟು. ಆಲ್ಮೋಸ್ಟ್ ನೀವು ಇದನ್ನು ಪೌಡರ್ ಥರನೇ ಮಾಡ್ಕೋಬೇಕು. ಇದನ್ನು ಮಾಡಿಕೊಂಡು ಸಪ್ರೇಟಾಗಿ ಇಟ್ಕೊಂಬಿಡಿ. ಈ ಸ್ವೀಟಿಗೆ ನಾನಿಲ್ಲಿ 100 ಗ್ರಾಮ್ಗಿಂತ ಕಡಿಮೆನೇ ಸಕ್ಕರೆ ತೊಗೊಂಡಿದ್ದೀನಿ. ಜಾಸ್ತಿ ಶುಗರ್ನ ಮಾಡ್ಕೋಬೇಡಿ, ಸಕ್ಕರೆ ಜಾಸ್ತಿ ಅನಿಸಿದ್ರೆ ಇದು sweet ಅಷ್ಟು ಚೆನ್ನಾಗಿರಲ್ಲ. ಹಾಗಂತ ಮತ್ತೆ ಪೂರ್ತಿ ಕಡಿಮೆನೂ ಹಾಕ್ಕೊಬೇಡಿ. ಮಿಕ್ಸಿ ಮಾಡಿರ್ತಕ್ಕಂಥ ಸಕ್ಕರೆ ಪೌಡ್ರನ್ನ ಡಿವೈಡ್ ಮಾಡಿಬಿಡಿ. ಕರೆಕ್ಟಾಗಿ ಹಾಫ್ ಹಾಫ್ ಡಿವೈಡ್ ಮಾಡಿ ಅರ್ಧ ಬೌಲ್ ಆಗುವಷ್ಟು ಸಕ್ಕರೆ ಪೌಡ್ರನ್ನ ಸಪ್ರೇಟಾಗಿ ಇಟ್ಕೊಂಬಿಡಿ. ಇನ್ನು ಅರ್ಧ ಹಾಗೆ ಇರುತ್ತಲ್ವ, ಅದನ್ನು ಹಾಗೆ ಮಿಕ್ಸಿಯಲ್ಲಿ ಇಟ್ಕೊಂಬಿಡಿ. ಇದೇ ಸಕ್ಕರೆ ಪೌಡ್ರಿಗೆ ನಾನು 4ರಿಂದ 5 ಗೋಡಂಬಿ ಹಾಕಿದ್ದೀನಿ, ಒಂದು 6 ಬಾದಾಮಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಗ್ರೈಂಡ್ ಮಾಡ್ಕೊಳ್ಳಿ ಚೆನ್ನಾಗಿ. ಇದನ್ನು ಕೂಡ ಪೌಡ್ರ್ ಥರನೇ ಮಿಕ್ಸಿ ಮಾಡ್ಕೊಳ್ಳಿ, ಜುರಿ ಜುರಿ ಮಾಡ್ಕೊಳಕ್ಕೆ ಹೋಗಬೇಡಿ. ಇವಾಗ ಬಿಸ್ಕೆಟಿನ ಪೌಡ್ರ್ ಮಾಡ್ಕೊಂಡಿದ್ವಲ್ವ, ಅದೇ ಪೌಡ್ರಿಗೆ ನಾವು ಇವಾಗ ಬಾದಾಮಿ ಗೋಡಂಬಿ ಏನು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವೋ, ಸಕ್ಕರೆ ಬಾದಾಮಿ ಮತ್ತು ಗೋಡಂಬಿನ ಅದನ್ನು ಕೂಡ ಇದೇ ಬಿಸ್ಕೆಟ್ ಒಳಗಡೆ ಏನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವೋ ಆ ಪೌಡ್ರ್ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ಇದಕ್ಕೆ 4ರಿಂದ 5 ಟೀ ಸ್ಪೂನ್ ಆಗುವಷ್ಟು ಹಾಲಿನ ಪೌಡ್ರ್ ಹಾಕ್ತಿದ್ದೀನಿ. ಇದಕ್ಕೆ ಹಾಲಿನ ಪೌಡ್ರ್ ಕಂಪಲ್ಸರಿ, ಇದನ್ನು ತೊಗೊಂಡ್ಲೇಬೇಕು. ಅದು ಹಾಲಿನ ಪುಡಿ ಹಾಕ್ದ್ರೇ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಈ ಸ್ವೀಟು. ನಾನಿಲ್ಲಿ 4ರಿಂದ 5 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನಿಮಗಿಲ್ಲಪ್ಪ ಅಂದರೆ ಅಟ್ಲೀಸ್ಟ್ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟಾದ್ರೂ ಹಾಲಿನ ಪೌಡ್ರನ್ನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು ಸ್ವೀಟು. ಇವಾಗ ಎಲ್ಲನೂ ನೀಟಾಗಿ ಈ ಥರ ಮಿಕ್ಸ್ ಮಾಡಿದಾದಮೇಲೆ ಸ್ವಲ್ಪನೇ ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಚೂಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಆರೆಂಜ್ ಕಲರ್ ತೊಗೊಂಡಿದ್ದೆ. ಇವಾಗ ಇದಕ್ಕೆ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ಫಸ್ಟಿಗೆ ಸ್ವಲ್ಪನೇ ಹಾಕಿ ಒಂದು ಕಾಲು ಗ್ಲಾಸ್ ಆಗುವಷ್ಟು, ಕಾಲು ಗ್ಲಾಸ್ಗಿಂತ ಇನ್ನೂ ಕಡಿಮೆನೇ ಹಾಕ್ಕೊಳ್ಳಿ.
ಇನ್ನೂ ಚೆನ್ನಾಗಿ ಮೆಜರ್ಮೆಂಟ್ ಹೇಳೋದಾದರೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಹಾಲು ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ಳಿ. ಯಾಕಂದರೆ ಸಕ್ಕರೆ ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಹೊಡೆದಂಗೆ ಆಗ್ಬಿಡುತ್ತೆ. ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂತ ನೀವು ಇದನ್ನು ಕಲಿಸ್ಕೋಬೇಕು. ಜಾಸ್ತಿ ಹಾಲು ಕೂಡ ಇದು ಹಿಡ್ಸಲ್ಲ. ಆಲ್ಮೋಸ್ಟ್ ಇದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಹಾಲಾದರೆ ಸಾಕು. ನೀವು ಇದನ್ನು ಮಾತ್ರ ಕಂಪಲ್ಸರಿ ನೋಡಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ತೆಳು ಆಗಿಬಿಡುತ್ತೆ ಇದೆಲ್ಲ. ಫೈನಲಾಗಿ ಒಂದು 2 ಟೀ ಸ್ಪೂನ್ ಆಗೋವಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಂಬಿಡಿ. ಅಕಸ್ಮಾತ್ ನಿಮ್ಮದು ತೆಳು ಆಗ್ಬಿಡುತ್ತಪ್ಪ, ಇದು ತಟ್ಟಲಿಕ್ಕೆ ಬರ್ತಿಲ್ಲ ಅಂತ ಅಂದಾಗ ನೀವು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಹಾಲಿನ ಪೌಡ್ರು ಮತ್ತೆ ಹಾಕ್ಕೊಂಡು ಗಟ್ಟಿ ಮಾಡ್ಕೋಬೋದು. ಇಲ್ಲಾಂದರೆ ಇನ್ನೂ ಸ್ವಲ್ಪ ಬಿಸ್ಕೆಟ್ ಮಿಕ್ಕಿತ್ತಪ್ಪ ಅಂದರೆ ಅದನ್ನು ಕೂಡ ಪೌಡ್ರು ಮಾಡಿಕೊಂಡು ಮತ್ತೆ ಕಲಸ್ಕೊಬೋದು, ಏನು ವರಿ ಇಲ್ಲ. ಈ ಥರ ನೋಡಿರಿ, ಕೈಯಿಂದ ಮುಟ್ಟಿದರೆ ಹಿಟ್ಟು ಅಂಟಬಾರ್ದು. ಆ ಥರ ಇತ್ತಪ್ಪ ಅಂದರೆ ನೀವು ಕರೆಕ್ಟಾಗಿ ಹದದಲ್ಲಿ ಕಲಸಿದ್ದೀರಿ ಅಂತ ಅರ್ಥ. ತೆಳು ಆಯ್ತಂದರೆ ಕೈಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಈ ಥರ ಕಲಿಸ್ಕೊಂಬಿಡಿ. ಕಲಿಸ್ಕೊಂಬಿಟ್ರೆ ನಿಮಗೆಲ್ಲೂ ಕೂಡ ಅಂಟಲ್ಲ, ಪೇಪರ್ಗೂ ಅಂಟಲ್ಲ. ಅಕಸ್ಮಾತ್ ನೀವು ಪ್ಲೇಟಲ್ಲಿ ಮಾಡಿದರೂ ಕೂಡ ಅಂಟಲ್ಲ. ಇದು ಒಂದು ಸ್ಟೆಪ್ ರೆಡಿ ಆಯಿತು. ಇದನ್ನು ಪಕ್ಕಕ್ಕೆ ಇಟ್ಕೊಂಬಿಡಿ. ಯಾವಾಗಲೇ ಏನು ಮಿಕ್ಕಿತ್ತಲ್ವ ಸಕ್ಕರೆ ಪೌಡರು, ಅದ್ರ ಜೊತೆಗೆ ನಾವಿಲ್ಲಿ 1 ಬೌಲ್ ಆಗೋವಷ್ಟು ಕೊಕೊನಟ್ ಪೌಡ್ರು ಅಂದರೆ ಕೊಬ್ಬರಿ ಪುಡಿ ತೊಗೊತಿದ್ದೀನಿ. ಇವೆರಡನ್ನೂ ಮಿಕ್ಸ್ ಮಾಡಬೇಕು. ಇವೆರಡರ ಜೊತೆಗೆ ನಾನಿಲ್ಲಿ ಮತ್ತೆ 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಹಾಲಿನ ಪೌಡ್ರ್ ಹಾಕ್ಕೊತಿದ್ದೀನಿ. ಇದು ಎರಡನೇ ಸ್ಟೆಪ್ ಏನಪ್ಪ ಅಂತಂದರೆ ಒಳಗಡೆ ಫಿಲ್ ಮಾಡೋದು. ವೈಟ್ ಕಲರ್ ಏನು ಕಾಣಿಸುತ್ತೋ ಅದು ಫಿಲ್ಲಿಂಗಿಗಲ್ವ. ಆ ಫಿಲ್ಲಿಂಗಿಗೆ ನಾನಿಲ್ಲಿ ಕೊಬ್ಬರಿ ಪುಡಿ, ಸಕ್ಕರೆ ಮತ್ತು ಹಾಲಿನ ಪೌಡ್ರ್ ಹಾಕ್ಕೊಂಡು ಇದಕ್ಕೇ ಸ್ವಲ್ಪನೇ ಸ್ವಲ್ಪ ಅವಾಗೇನು ತೊಗೊಂಡಿದ್ರು ಹಾಲು ಅದೇ ಮೆಜರ್ಮೆಂಟಲ್ಲಿ 1ರಿಂದ 2 ಟೀ ಸ್ಪೂನ್ ಆಗುವಷ್ಟು ಹಾಲು ಹಾಕ್ಕೊಂಡು ಈ ಥರ ಕಲಿಸ್ಕೊಂಬಿಡಿ. ಮಿಕ್ಕಿರ್ತಕ್ಕಂಥ ಸಕ್ಕರೆ ಪೌಡರ್ ಆವಾಗಲೇ ನಾನು 2 ಡಿವೈಡ್ ಮಾಡಿದ್ನಲ್ವ, ಒಂದು ಫಸ್ಟಿನ ಸ್ಟೆಪ್ಪಿಗೆ ಯೂಸ್ ಮಾಡಿದ್ದೀನಿ, ಇನ್ನು ಅರ್ಧ ಬೌಲ್ ಆಗುವಷ್ಟು ಸಕ್ಕರೆನ ಎರಡನೇ ಸ್ಟೆಪ್ಪಿಗೆ ಯೂಸ್ ಮಾಡ್ತಿದ್ದೀನಿ. ಎಲ್ಲನೂ ಈ ಥರ ಹಾಕ್ಕೊಂಡು ಕಲಿಸ್ಕೊಂಬಿಡಿ. ಕೊಕೊನಟ್ ಪೌಡ್ರು, ಹಾಲಿನ ಪೌಡರು ಮತ್ತು ಸಕ್ಕರೆ ಪುಡಿ ಹಾಕ್ಕೊಂಡು ಈ ಥರ ಕಲಿಸ್ಕೊಂಬಿಡಿ. ಇದು ಕೂಡ ಕೈಗೆ ಅಂಟೋಲ್ಲ ನೋಡಿ, ಇವಾಗ ಪ್ರೆಸ್ ಮಾಡಿ ಕೂಡ ತೋರಿಸ್ತೀನಿ. ಇದು ಕೂಡ ಕೈಗಂಟಲ್ಲ. ಒಂಚೂರು ತುಪ್ಪ ಹಚ್ಕೊಂಡು ಎಲ್ಲ ನೀಟಾಗಿ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಬಿಡಿ. ನೋಡಿ, ಇವಾಗ ಕೈ ಕೂಡ ಅಂಟಲಿಲ್ಲ. ಇವಾಗ ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡಿ ಇಟ್ಕೊಂಡಿರ್ತೀವೋ ಆ ಹಿಟ್ಟನ್ನ ಈ ಥರ ಬಟರ್ ಪೇಪರ್ ಮೇಲಾದ್ರೂ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಂದು ಪ್ಲೇಟಿಗೆ ತುಪ್ಪ ಹಚ್ಕೊಂಡು ಅದ್ರ ಮೇಲೆ ಬೇಕಾದ್ರೂ ಈ ಥರ ತಟ್ಕೊಂಬಿಡಿ. ರೌಂಡಾಗಿ ತಟ್ಕೊಳ್ಳಿ. ತಟ್ಕೊಂಡಾದ್ಮೇಲೆ ಎರಡನೇ ಸ್ಟೆಪ್ಪಲ್ಲಿ ಏನು ಮಾಡಿದ್ವೋ ಕೊಕೊನಟ್ದು ಅದನ್ನು ಈ ಥರ ಸಿಲಿಂಡ್ರ್ ಶೇಪಲ್ಲಿ ಮಾಡಿ ಈ ಥರ ಮಿಡ್ಲಲ್ಲಿ ಇಡಬೇಕು. ನಾವು ಆರೆಂಜ್ ಕಲರ್ದೇನೋ ತಟ್ಟಿಟ್ಕೊಂಡಿದ್ವಲ್ವ ಹಿಟ್ಟು, ಅದರೊಳಗೆ ಮಿಡ್ಲಲ್ಲಿ ಇಡಬೇಕು. ಮಿಡ್ಲಲ್ಲಿ ಇಟ್ಕೊಂಡಾದಮೇಲೆ ಇದನ್ನು ಈ ಥರ ರೋಲ್ ಮಾಡಬೇಕು. ರೋಲ್ ಮಾಡಬೇಕಾದ್ರೆ ನಿಮ್ಮ ಪ್ಲೇಟಲ್ಲಿ ಮಾಡಿದರೂ ಕೂಡ ಈಸಿಯಾಗಿ ಬರುತ್ತೆ. ನಾನು ಬಟರ್ ಪೇಪರ್ ಇತ್ತಂತ ಯೂಸ್ ಮಾಡ್ತಿದ್ದೀನಿ, ಇಲ್ಲ ಅಂದರೆ ಪ್ಲೇಟಲ್ಲಿ ಮಾಡೋರು ಕೂಡ ಆರಾಮ್ಸಾಗಿ ಅದನ್ನು ರೌಂಡ್ ಮಾಡ್ಬೋದು. ಈ ಥರ ರೌಂಡಾಗಿ ಸುತ್ಕೊಂಬಿಡಿ. ಬಟರ್ ಪೇಪರ್ ಇಲ್ದಂಗೆ ಹಾಗೆ ಸುತ್ತುತ್ತಿದ್ದೀನಿ ನೋಡಿರಿ. ಇವಾಗ ಕೂಡ ರೌಂಡಾಗಿ ನೋಡಿರಿ, ಇವಾಗ ಉದ್ದಕ್ಕೆ ಚೆನ್ನಾಗೇ ಬಂತು. ಇದನ್ನು ಈ ಥರ ಸ್ವಲ್ಪ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿದಾದಮೇಲೆ ಎಡ್ಜಸ್ ಏನಿರುತ್ತೋ ಅದನ್ನು ಕಟ್ ಮಾಡಿ ತೆಗ್ದಾದ್ರೂ ತೆಗಿಬೋದು. ಈ ಥರ ಮಡ್ಚಿ ಆದ್ರೂ ಅದಕ್ಕೊಂದು ಶೇಪ್ ಬೇಕಾದರೂ ಕೊಡ್ಬೋದು. ಈ ಥರ ಒಂದು ಸ್ವಲ್ಪ ರೋಲ್ ಮಾಡಿಬಿಡಿ. ರೋಲ್ ಮಾಡಿದಾದಮೇಲೆ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೋಬೋದು. ನಾನಿಲ್ಲಿ ಡಿಫ್ರೆಂಟಾಗಿರುತ್ತಲ್ವ ಬೇಕ್ರಿಗಳಲ್ಲೆಲ್ಲ, ಆ ಥರನೇ ಕಟ್ ಮಾಡ್ತಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ನೈಫಿಗೆ ಕೂಡ ಹಿಡಿಯಂಗಿಲ್ಲ. ನೀವು ತೆಳು ಬೇಕಾದರೂ ತೆಳು ಕಟ್ ಮಾಡ್ಕೋಬೋದು, ದಪ್ಪ ಬೇಕಂದರೆ ದಪ್ಪ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ದಪ್ಪ ಕಟ್ ಮಾಡಿ ಕೂಡ ತೋರಿಸ್ತೀನಿ. ಸ್ವಲ್ಪ ನೈಫಿಗೆ ತುಪ್ಪ ಹಚ್ಕೊಂಡು ಈ ಥರ ಕಟ್ ಮಾಡಿಬಿಡಿ. ಫ್ರಿಜ್ ಇತ್ತಂದರೆ ಇದನ್ನು ಸ್ವಲ್ಪ ಹೊತ್ತು ಫ್ರಿಜ್ನಲ್ಲಿ ಇಟ್ಟು ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಆವಾಗ ನೈಫಿಗೆ ಒಂದು ಸ್ವಲ್ಪನೂ ಅಂಟಲ್ಲ. ಬಟ್ ನಾನು ಡೈರೆಕ್ಟಾಗಿ ತೋರಿಸ್ಬೇಕಂತ ಹಾಗೇ ಕಟ್ ಮಾಡಿದ್ದೀನಿ. ಈ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಶೇಪಲ್ಲಿ ನೀವು ಕಟ್ ಮಾಡ್ಕೋಬೋದು. ತುಂಬಾ ಸಖತ್ತಾಗಿರುತ್ತೆ ಈ sweet, ಬಾಯಲ್ಲಿ ಇಟ್ಟರೆ ಕರಗುತ್ತೆ. ಇವಾಗೆಲ್ಲ ರಾಖಿ ಹಬ್ಬ ಎಲ್ಲ ಫೆಸ್ಟಿವಲ್ ಬಂದಿರೋದ್ರಿಂದ ನೀವು ರಾಖಿ ಹಬ್ಬಕ್ಕೆ ಆರಾಮ್ಸಾಗಿ ನಿಮ್ಮ ಅಣ್ಣಂಗಾಗಲಿ ತಮ್ಮಂಗಾಗಲಿ ಈ ಸ್ವೀಟ್ನ ಪ್ರೆಸೆಂಟ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕಾಲೇಜ್ನಲ್ಲಾಗಲಿ ಆಮೇಲೆ ವರ್ಕ್ ಮಾಡೋ ಪ್ಲೇಸಸ್ಸಲ್ಲಿ ನೋ ಫೈರ್ ಕುಕ್ಕಿಂಗ್ ಅಂತ ಬರುತ್ತಲ್ವ, ಅದರಲ್ಲಿ ಬೇಕಾದರೂ ನೀವು ಈ ಸ್ವೀಟ್ನ ಪ್ರೆಸೆಂಟ್ ಮಾಡ್ಬೋದು. ಇದಕ್ಕೆ ಫೈರ್ ಇಲ್ದಂಗೆ ಈ ಸ್ವೀಟ್ನ ರೆಡಿ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿ ಇಟ್ಟರೆ ಈ sweet ಕರಗುತ್ತೆ. ಅಕಸ್ಮಾತ್ ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕಾಮೆಂಟ್ ಮಾಡಿ, ಇವತ್ತಿನ ರೆಸಿಪಿ ಹೇಗಿತ್ತಂತ ಕೂಡ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.